ಮೂವಿ ಹೋಗ್ತಿದ್ದೀರಾ?
ಹಾ.
ಯಾವ movie sir?
Sir, ಸೂ ಫ್ರಮ್ ಸೋ.
ಹೇಗಿದೆ ಅಂದ್ರೆ ಸರ್?
ಸರ್, ಇವಾಗ ಹೊಂಟಿದೀವಿ ಸರ್. ಟಿಕೆಟ್ ಬ್ಲಾಕ್ ಅಲ್ಲಿ ತಗೊಂಡಿದೀವಿ ಸರ್, 250 ಕೊಟ್ಟು. ನೋಡ್ಕೊಂಡ್ ಬಂದು.
ಅಲ್ಲ ಸರ್, 150 ಇದೆಯಲ್ಲ?
ಸರ್, ಅವ್ರು ಏನೋ ಗೊತ್ತಿಲ್ಲ ಸರ್. ಇವರು ಥಿಯೇಟರ್ ಅವರು ಬ್ಲಾಕ್ ಅಲ್ಲಿ ಮಾಡ್ತಿದ್ದಾರೆ, ಇಲ್ಲಿ ಹೊರಗಿನವರು ಬ್ಲಾಕ್ ಅಲ್ಲಿ ಮಾಡ್ತಿದ್ದಾರೆ.
ಹೌದಾ ಸರ್? ಅಲ್ಲ.
250 ರೂಪಾಯಿ.
ಎಲ್ಲ ಪುಕ್ಷಾಟಿ ಸರ್, ಯಾರು ಸರ್?
ಪುಕ್ಷಾಟಿ ಆಂಕರಿಂಗ್ ಮಾಡ್ತಿದ್ಯಾ? ಕರೆಕ್ಟ್.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಓಕೆ ಓಕೆ ಈಗೇನ್ರೆ ಫಿಲಮ್ ದೇಖ್ಲೆ ನಾನು ಕೆಂಚು ಫಿಲಮ್ ದೇಖ್ಲೆ ನಾನು.
ಸರಿ. ಬಂದು ಹೇಳ್ತೀವಿ ಅಣ್ಣ. ಈ ಕಡೆ ಅಲ್ಲಿವರೆಗೆ ಇಲ್ಲೇ ಅಣ್ಣ.
ಇಲ್ಲ, ಇಲ್ಲೇ ಇರ್ತೀವಿ ಸರ್.
ಅಣ್ಣ, ಆಮೇಲೆ ಕಿಪ್ಪಿ ಅವ್ರದ್ದೇ ಫಸ್ಟ್ ಮಾಡೋಣ.
Okay okay sir. Sir, movie ಹೇಗಿತ್ತು ಸರ್?
ಅಣ್ಣ, ಮೂವಿ ಮಾತ್ರ ಸೂಪರ್ ಆಗಿತ್ತು ಅಣ್ಣ.
ಹೋಗ್ತಾ ಆದ್ರೆ ಕಾಮಿಡಿ ಎಂಟರ್ಟೈನ್ಮೆಂಟ್.
ಕಾಮಿಡಿ ಸೂಪರ್ ಆಗಿತ್ತು.
ಸರ್, ನಾವು ಹೋಗ್ತಾ ಬೇಜಾರು, ನಮ್ಮ ಹುಡುಗ ಲವ್ ಫೇಲ್ಯೂರ್ ಆಗಿತ್ತು. ಅದನ್ನ ನೋಡಿ ಅಯ್ಯೋ, ಇಷ್ಟು ದಿನಕ್ಕೆ ಇವತ್ತೇ ನಕ್ಕಿರೋ ನೋಡಿದ್ದು ನಾವು. ಇವತ್ತಿಂದ ಅವ್ನಿಗೆ ಖುಷಿ ಆಯ್ತು.
ಸೂಪರ್ ಆಗಿದೆ ಸರ್. ಸರ್, ಮಂಜ ಮೂವಿ.
ಸೂಪರ್ ಅಣ್ಣ. ನಕ್ಕು ನಕ್ಕು ಸಾಕಾಯ್ತು ಅಣ್ಣ. ದೇವರಣ್ಣ, ಸೂಪರ್. ಡಮಕ ಡಮ ಡುಬಾ ಡುಬಾ ಏ ಏ ಪತ್ ಬಾರ್.
ಒಂದು ಮತ್ತು ಮರುದಿವಸ ಕೊಡ್ತೇನೆ ನಿಮಗೆ.
ಆದ್ಮೇಲೆ ಸರಿ.
ಈಗ ನಿನಗೆ ಅಷ್ಟು ಹಣ ಕೊಡದಿದ್ರೆ ಎಂತ ಮಾಡ್ತೀಯ? ಹ್ಮ್.
ಆರೇ ಏನಾಗಿದೆ ಮಂಜ ನಾವು?
ಏ, ಬಂದನ ಬಂದನ ಬಾವ ಊರಿಗೆ ಬಂದನ.
ಸರ್, ಮೂವಿ ಯಾವ ತರ ಹೇಗಿದೆ ಸರ್?
ಸೂಪರ್ ಆಗಿದೆ ಅಣ್ಣ. ಅಣ್ಣ, ಭಾವ ಬಂದು ಅಲ್ಲಲ್ಲಿ ತರ್ಲೆ ಮಾಡ್ತಾಳ ಅಣ್ಣ. ದೇವರಾಣೆ, ನಕ್ಕು ನಕ್ಕು ಸಾಕಾಯ್ತಣ.
ಮೂವಿ
ಏನ್ ಹೇಳಿ, ಮಸ್ತ್ ಆಯ್ತಣ್ಣ. ನೀವು ಕೊಟ್ಟಿರೋ ದುಡ್ಡು 10 ನಿಮಿಷ ದುಡ್ಡು ವಾಪಸ್ ತಗೋತೀರ. ಪಕ್ಕಾ ಪೈಸಾ ವಸೂಲ್ ಫಿಲ್ಮ್ ಅಣ್ಣ. ಬಂದ್ ನೋಡ್ರಿ ಅಣ್ಣ.
ಹೇಗಿದೆ ಸರ್? ಅಂದ್ರೆ ಆಕ್ಟಿಂಗ್ ಹೇಗಿದೆ ಸರ್?
ಏ ಅಣ್ಣ, ನಮ್ ರಾಜ್ವಿ ಶೆಟ್ಟಿ ಮಾಡಿದ ಅಣ್ಣ ತರ್ಲೆ. ಯಪ್ಪ, ಯಪ್ಪ, ಏನ್ ನಮ್ ರವೀಣ ಅವಾಗ ಅವಾಗ ಬಂತು. ಫುಲ್ ಜನ್ ಜಾತ್ರೆ ಅಣ್ಣ. ನೀವೇ ನೋಡ್ತಿದ್ದೀರಲ್ಲ ಅಣ್ಣ, ಎಷ್ಟ್ ಜನ ಬಂದಿದ್ದಾರೆ.
ಮೂವಿ ಚೆನ್ನಾಗಿದೆ ಅಣ್ಣ?
ಏ ಸೂಪರ್ ಅಣ್ಣ. ಇನ್ನೂ ಒಂದ್ ತಿಂಗಳು ಹೌಸ್ಫುಲ್ ಆಗತ್ತಣ್ಣ.
ಹೌದಾ?
100%.
Thank you, thank you ಅಣ್ಣ.
Thank you.
Sir, movie ಯಾವ ತರ ಇದೆ ಸರ್?
ಅಣ್ಣ, ಮೂವಿ ಮಾತ್ರ ಸೂಪರ್ ಆಗಿತ್ತು ಅಣ್ಣ. ಬಾಯಲ್ಲೆಲ್ಲ ರಕ್ತ ಬಂದ್ಬಿಟ್ಟಿದೆ ಅಣ್ಣ. ಸಾಕಾಗ್ಬಿಟ್ಟಿವಿ ಅಣ್ಣ. ಬಾಳ ಇತ್ತು movie. ಮಾತ್ರ ಬಾಳ ಚೆನ್ನಾಗಿತ್ತು ಅಣ್ಣ, ಮತ್ತೆ ಬಂದ್ ನೋಡಿ.
ಸರ್, ಮೂವಿ ಯಾವ ತರ ಇದೆ ಸರ್?
ಮೂವಿ ನೋಡಿದಾಗ ಬಹಳ ಖುಷಿಯಾಗಿ ವಾಪಸ್ ಬಂದಿವಿ. ನಮ್ಮ ಹುಡುಗನ್ ಲವ್ ಫೇಲರ್ ಆಗಿತ್ತು.
ಹಾ ಸರ್.
ಆ ಮೂವಿ ನೋಡಿ ಫುಲ್ ಸಖತ್ತಾಗಿ ನಕ್ಕಿ ಖುಷಿ ಪಟ್ಟು ಹೊರಗ್ ಬಂದಿವಿ.
ಹಾ ಸರ್. ಸರ್, ಮತ್ತೆ ಮೂವಿ ಬಗ್ಗೆ ಏನಂತ ಏನ್ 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 ಹೇಳ್ತೀರಿ ಸರ್? ಹಾ?
ನೆಕ್ಸ್ಟ್ ನಮ್ಮ ಅಂಕು ಡಂಕು ಮಾತಾಡ್ತಾರೆ.
ಇವತ್ತೆ ನಕ್ಕಿರೋದು ನೋಡಿದ್ದು ನಾವು. ಇವತ್ತಿಂದ ಅವತ್ತಿಗೆ ಖುಷಿ ಆಯ್ತು.
ಸೂಪರ್ ಆಗಿದೆ ಸರ್. ಸರ್, ಮೂವಿ ಯಾವ ತರ ಇದೆ ಸರ್?
ಸರ್, ಮೂವಿ ಬಹಳ ಸೂಪರ್ ಆಗಿ ಬಂದಿದೆ ಸರ್. ಒಂದೊಂದ್ ನಿಮಿಷ ಟ್ವಿಸ್ಟು ಟ್ವಿಸ್ಟು ಟ್ವಿಸ್ಟು. ಕಾಮಿಡಿ ಅಂದ್ರೆ ಅಣ್ಣ, ಏನಾಯ್ತು ಅಣ್ಣ movie? ಒಂದ್ ನಿಮಿಷ ನಗ್ದೆ ಸುಮ್ನೆ ಅಣ್ಣ.
ಹೌದ್ರಣ್ಣ?
ಒಂದೊಂದ್ ಮಾತಿಗೂ. ಏಯ್, ಅಣ್ಣ.